ಈ ಅವ್ರನ್ನ ನೆನೆಸ್ಕೊಳ್ಳೋಕ್ಕೆ ನನಗೆ ಈ ಕೋವಿಡ್ ಸಮಯದಲ್ಲಿ ನಮ್ಮದು ಕೆ ಎಫ್ ಎಮ್ ಎ ಅಂತ ಕರ್ನಾಟಕ ಫಿಲಮ್ ಮ್ಯೂಸಿಷಿಯನ್ ಅಸೋಸಿಯೇಷನ್ ಮೇಡಮ್ಮು ಕರಜದೇವಿ ಮೇಡಮ್ ಅವರೇ ಖುದ್ದಾಗಿ ಕಾಲ್ ಮಾಡಿ ನಿಮ್ಮ ಸಂಗೀತಗಾರರಿಗೆ ಏನಾರು ಹೆಲ್ಪ್ ಬೇಕಾ ಅಂತ ಕೇಳಿದ್ರು ನಾವು ಏನೂ ಕೇಳಿಲ್ಲ ಕೋವಿಡ್ ಸಮಯದಲ್ಲಿ ನಮ್ಮ ಉಪೇಂದ್ರ ಅವರ ಟೆಸ್ಟ್ ಇದೆ ಅಲ್ಲಿಗೆ ನನ್ನ ಹೆಸರು ಬರಬಾರ್ದು ಏನೂ ಬರಬಾರ್ದು ತಗೊಳ್ಳಿ ಅಂತೇಳಿ ಎರಡು ಲಕ್ಷಕ್ಕೆ ಕಲಿಸಿದ್ದೀನಿ ಎಲ್ರಿಗೂ ಆ ಹೃದಯ ಬರೋದಿಲ್ಲ ಈಗ ಅವರ ಮಕ್ಕಳಿಗೆ ಅವರು ಹೆಂಗೆ ಆ ಸಮಾಧಾನ ಪಡ್ಕೊಳ್ತಾರೆ ಎಲ್ರಿಗೂ ವಯಸ್ಸಾಗತ್ತೆ ಎಲ್ಲರೂ ಒಂದಿನ ಹೋಗ್ತೀವಿ ಆದರೆ ಇಂಥ ಲೆಜೆಂಡ್ಸು ನಮ್ಮನ್ನು ಬಿಟ್ಟು ಅಗಲಿದಾಗ ಅದನ್ನು ತಡ್ಕೊಳ್ಳೋ ಶಕ್ತಿ ಕಲಾವಿದ್ರೂ ಇರಲ್ಲ ಅವರ ಮಗಳು ಭಾಳ ನೆನ್ಕೊತಾ ಇದ್ದಾರೆ ಬಟ್ ಇದು ತುಂಬ ಸ್ಮೂತ್ ತುಂಬ ಒಳ್ಳೆಯ ಒಂದು ಸಾವು ಅಂತ ನಾನು ಅನ್ಕೊತೀನಿ ಯಾಕೆಂದರೆ ಯಾರಿಗೂ ಏನು ತೊಂದರೆ ಆಗಿಲ್ಲ ತೊಂದರೆ ಕೊಟ್ಟಿಲ್ಲ ಮನೆಯಲ್ಲಿದ್ದರು ಬೆಳಗ್ಗೆ ಆರಾಮಾಗಿದ್ದರು ದೇವ್ರ ಪಾದಕ್ಕೆ ಹೋಗಿ ಸೇರಿದ್ದಾರೆ ಯಾಕಂದರೆ ಈ ಆಸ್ಪಿಟ್ಲು ಅದು ಇದು ವಯಸ್ಸಾದ್ಮೇಲೆ ಎಲ್ರಿಗೂ ಆದರೆ ಮೇಡಮ್ ಸರ್ಜಾದೇವ್ ಮೇಡಮ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವ್ರಿಗೋಸ್ಕರ ಒಂದು ಹೀರೋಯಿನ್ ಮಾಡಬೇಕು ಅವರೇ ಬೇಕು ಅನ್ನೋಕ್ಕೋಸ್ಕರ ಇಂಥ ಹೀರೋಗಳು ವೆಯ್ಟ್ ಮಾಡೋರಂತೆ ಸೈನ್ ಮಾಡಿದೆ ಸರೋಜಾದೇವಿ ಮೇಡಮ್ ಸೈನ್ ಮಾಡಿದ್ರೆ ಅವರುಗಳು ಸೈನ್ ಮಾಡ್ತಾಯಿದ್ರು ಅಂಥ ಒಂದು ಕಾಲ ಹೀರೋಗಳಿಗೆ ಕಾಯ್ತಾ ಇದ್ದಿದ್ದ ಕಾಲ ಇದೆ ಆದರೆ ಹೀರೋಯಿನ್ ಇವರೇ ಇರಬೇಕು ಅನ್ನೋದು ಇದ್ದ ಕಾಲ ಸರೋಜಾದೇವಿ ಮೇಡಮ್ ಅಂತ ಒಂದು ಮಹಾನ್ ಕಲಾವಿದ್ರಿತ್ತಂಥ ಕಾಲ ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಟ್ಟು ಉದಾರ ಮನಸ್ಸಿನವರು ನೋಡಿ ನೀವು ಲೆಕ್ಕ ಎರಡು ಎರಡೆರಡು ಲಕ್ಷ ನನಗೆ ಅವರೇ ಫೋನ್ ಮಾಡಿ ಏನು ನಾನು ಹೇಳಿದೆ ಹಾಗೂ ಮೇಡಮ್ ನಿಮ್ಮ ಹೆಸರು ಹಾಕ್ತೀನಿ ಇಲ್ಲ ಅಥವಾ ಒಂದು ಹೋಲ್ಚಾರಲ್ಲಾದ್ರು ಕೊಡಿ ಇಲ್ಲ ಏನು ಬೇಡಪ್ಪ ನೀನು ಮನೆ ಕಲಿಸ್ತೀನಿ ದುಡ್ಡು ನೀನು ಯಾರು ಕೊಡ್ತೀಯೋ ಕೊಡು ಅಂತ ಹೇಳಿದ್ರು ಆ ಥರ ಒಂದು ಒಳ್ಳೆಯ ಮನುಷ್ಯರ ನಮ್ಮ ಕಲಾವಿದಿಯವ್ರನ್ನ ನಾವು ಕಳ್ಕೊಂಡಿದ್ದೀವಿ ದುಃಖ ಆಗ್ತಾಯಿದ್ದೀವಿ ಅವರ ಆತ್ಮಸಿರೋಷ ಮತ್ತು ಗಂಗರಾಜ್ ನಮ್ಮ ಮಾಜಿ ಅಧ್ಯಕ್ಷ ಅಂತ ಗಂಗರಾಜ್ ಅವರ ಕೂಡ ಒಂದು ವ್ಯಕ್ತಪಡಿಸಿದ್ರು ಏನಂದರೆ ಈ ಹನ್ನೊಂದನೇ ಕ್ಲಾಸಿಗೆ ತಮ್ಮ ಬಿ ಸರೋಜರ ರಸ್ತೆ ಬಿ ಸರೋಜ ದೇವಿ ರಸ್ತೆಯನ್ನು ಮಾಡಬೇಕು ಅಂತೇಳಿ ನನ್ನ ಹತ್ರ ವ್ಯಕ್ತಪಡಿಸಿದ್ರು ಆವಾಗ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಪ್ರಸ್ತಾಪ ಮಾಡಿದಾಗ ಯಾಕಂದರೆ ಟೀಕೊಂಡ ನಂತರ ಆ ಒಂದು ಹೆಸರಿಡ್ಬೋದು ಅಂತೇಳಿ ಅಧಿಕಾರಿಗಳಿಂದ ನಮಗೆ ಬಂತು ಆವಾಗ ಸೊ ಇವತ್ತು ಬಿ ಸರೋಜ ದೇವಿಯವರ ಆಸೆ ಏನಿತ್ತು ಅದು ಈಗಿನ ಸರ್ಕಾರ ಖಂಡಿತ ಮಾಡುತ್ತೆ ಯಾಕಂದರೆ ಈ ಹನ್ನೊಂದನೇ ಕ್ರಾಸ್ಗೆ ಬಿ ಸರೋಜದೇವಿ ರಸ್ತೆ ಮಾಡುತ್ತೆ ಅಂತೇಳಿ ನಂಬಿಕೆ ಖಂಡಿತವರು ಯಾಕಂದರೆ ಬೆಂಗಳೂರು ಬೆಂಗಳೂರು ಉಸ್ತುವಾರಿ ವಹಿಸಿರ್ತಕ್ಕಂಥ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ ಅದೇ ಜಿಲ್ಲೆಯವರು ಯಾ ಅಮ್ಮನವರ ಒಂದು ಆಸೆ ಇದೇ ಇರುತ್ತೆ ಅಂತೇಳಿ ನನ್ನ ವ್ಯಕ್ತ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ